ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗ ಮನೆ, ಶಿರಸಿ. ಆತ್ಮೀಯ ವೀಕ್ಷಕರೇ, ಫ್ರೀ ಆನ್ಲೈನ್ ಕನ್ಸಲ್ಟೇಷನ್. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ ಹಾಗೂ ನಮ್ಮ ವೈದ್ಯರ ತಂಡ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ಗೆ ರೆಡಿಯಾಗಿದೆ. ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ನೀವು ಮಾಡಬೇಕಾದಿಷ್ಟೇ, nine seven three one four six zero three five three ಈ ನಂಬರಿಗೆ ಒಂದು ಕಾಲ್ ಮಾಡಿ ಅಥವಾ ಮಿಸ್ಡ್ ಕಾಲ್ ಕೊಡಿ. ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಬೇಕು ಅಂತ ಹೇಳಿ ನಮ್ಮ ವೈದ್ಯರೇ ನಿಮಗೆ ಕರೆ ಮಾಡ್ತಾರೆ. ಸೊ ವೈದ್ಯರೇ ಕರೆ ಮಾಡಿ ನಿಮ್ಮ ತೊಂದರೆಯನ್ನ ಕೇಳಿಸ್ಕೊಳ್ತಾರೆ, ಸಂಪೂರ್ಣ ವಿವರಣೆಯನ್ನು ಕೇಳಿಸ್ಕೊಳ್ತಾರೆ. ನಿಮ್ಮ ತೊಂದರೆಗೆ ಅನುಗುಣವಾಗಿ ಫಂಕ್ಷನಲ್ ಮೆಡಿಸಿನ್ನಿನ ಆಯುರ್ವೇದದ ಸರಳವಾದಂತಹ ಔಷಧಿಗಳನ್ನ ನಿಮ್ಮ ಮನೆಗೆ ಕೊರಿಯರ್ ಮೂಲಕ ಕಳಿಸ್ತಾರೆ. ನೀವು ಒಂದ್ ತಿಂಗಳ ಎರಡು ತಿಂಗಳ ತೆಗೆದುಕೊಂಡಾಗ ನಿಮ್ಮ ತೊಂದರೆ ಸಂಪೂರ್ಣವಾಗಿ ಕಡಿಮೆ ಆಗ್ಲಿಕ್ಕೆ ತುಂಬಾ ಸಹಾಯ ಆಗತ್ತೆ. ಹಾಗಾಗಿ ಯಾವುದೇ ತೊಂದರೆ ಇದ್ರೂ ಕೂಡ ನಮ್ಮ ನಿಸರ್ಗ ಮನೆಯ ವೈದ್ಯರ ತಂಡ ರೆಡಿ ಇದೆ. ಸೊ ನೀವು ಒಂದು ಕಾಲನ್ನ ಮಾಡಿದ್ರೆ ನಿಮಗೆ ಉಚಿತವಾದಂಥ ಕನ್ಸಲ್ಟೇಷನ್ ಸಿಗುತ್ತೆ. ಮೆಡಿಸಿನಿಗೆ ಮಾತ್ರ ನೀವು ಪೇಮೆಂಟ್ ಮಾಡಿದರೆ ಸಾಕು. ಕೊರಿಯರ್ ಮೂಲಕ ನಿಮ್ಮ ಮನೆಗೆ ಈ ಮೆಡಿಸಿನ್ ತಲುಪಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ. ಈ ಒಂದು ವ್ಯವಸ್ಥೆಯ ಪ್ರಯೋಜನವನ್ನು ಪಡೆಯಿರಿ. ಈ ನಂಬರಿಗೆ ಒಂದು ಕರೆ ಮಾಡಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.